ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ksrtc ನೌಕರರು ದಿನವಿಡೀ ಬಸ್ಸಿನಲ್ಲಿ ದುಡಿಯುತ್ತಾರೆ. ತಡವಾಗಿ ಊಟ, ನೀರಿನ ಕೊರತೆ ಇವೆಲ್ಲರಿಂದ ಅವರಿಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಬರುತ್ತವೆ. ಆದರೆ ಈ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆ ಬೇಡ, ನೈಸರ್ಗಿಕ ಮನೆಮದ್ದು ಮತ್ತು ಆಯುರ್ವೇದ ಚಿಕಿತ್ಸೆ ಸಾಕು. ಇವು ಸಾಮಾನ್ಯ ಜನರಿಗೆ ಕೂಡ ಉಪಯುಕ್ತವಾಗುತ್ತವೆ. ನಾವು ಆಹಾರದಿಂದ ಜೀವಾಣುಗಳ ಶಕ್ತಿ ವೃದ್ಧಿಯಾಗಬೇಕಾದರೆ ಸಸ್ಯಾಹಾರ ಮುಖ್ಯ. ಹಣ್ಣು, ತರಕಾರಿ, ಬೇಳೆ, ಧಾನ್ಯ ತಿಂದರೆ ದೇಹದ ಸತ್ವಕೋಶಗಳು ಮತ್ತೆ ಚೇತನ ಪಡೆಯುತ್ತವೆ. ಮನೆಮದ್ದು ಇದಕ್ಕೆ ಬೆಲ್ಲ, ಶುಂಠಿ ಕಷಾಯ ರಕ್ತ ಶುದ್ಧಿ ಮಾಡುತ್ತದೆ. ಆಯುರ್ವೇದದಲ್ಲಿ ಅಶ್ವಗಂಧ ತಿಂದರೆ ದೇಹಕ್ಕೆ ಶಕ್ತಿ, ದಣಿವು ಕಡಿಮೆ ಆಗುತ್ತದೆ. ಕರ್ನಾಟಕದಲ್ಲಿ ಸಾರಿಗೆ ನೌಕರರು ಹಲವು ವರ್ಷಗಳಿಂದ ವೇತನ ಪರಿಷ್ಕರಣೆಗಾಗಿ ಹೋರಾಟ ಮಾಡುತ್ತಿದ್ದಾರೆ. ಸರ್ಕಾರವು ಭರವಸೆ ನೀಡಿದರೂ ಇಂದಿಗೂ ವೇತನ ಹೆಚ್ಚಳ ಮತ್ತು ಸೌಲಭ್ಯಗಳಲ್ಲಿ ಸಮಾನತೆ ದೊರೆತಿಲ್ಲ. ಆರ್ಥಿಕ ಒತ್ತಡದಿಂದ ನೌಕರರು ಕುಟುಂಬ ಜೀವನದಲ್ಲಿ ತೊಂದರೆ ಅನುಭವಿಸುತ್ತಿದ್ದಾರೆ. ಅದರ ಜೊತೆಗೆ ನಿವೃತ್ತಿ ನೌಕರರು ಕೂಡ ಕಡಿಮೆ ಪಿಂಚಣಿ ಮತ್ತು ಬರಬೇಕಾದ ವೇತನದಿಂದ ಒದ್ದಾಡುತ್ತಿದ್ದಾರೆ. ಜೀವನಾವಶ್ಯಕ ಬೆಲೆ ಏರಿಕೆ, ಜೀವನ ನಿರ್ವಹಣಾ ವೆಚ್ಚ ಹೆಚ್ಚಳ ಮತ್ತು ಬಾಕಿ ಬಿಲ್ಗಳ ಒತ್ತಡದಿಂದ ಅವರು ಬದುಕು ಇನ್ನಷ್ಟು ಕಷ್ಟ. Although the ksrtc department got 6 prizes in implementation of modern technology. ಈ ಆರ್ಥಿಕ ಒತ್ತಡಕ್ಕಿಂತಲೂ ಹೆಚ್ಚು ಸಾರಿಗೆ ನೌಕರರಲ್ಲಿ ಆರೋಗ್ಯ ಸಮಸ್ಯೆಗಳು ಗಂಭೀರವಾಗುತ್ತವೆ. ಗಂಟೆಗಳ ಕಾಲ ಬಸ್ ಚಾಲನೆ, ಸಮಯಕ್ಕೆ ಸರಿಯಾದ ಊಟದ ಕೊರತೆ, ನಿರಂತರ ಶ್ರಮದಿಂದ ಕಿಡ್ನಿ ಸ್ಟೋನ್, ಮಧುಮೇಹ, ಹೃದಯ ಕಾಯಿಲೆಗಳು ಸಾಮಾನ್ಯವಾಗಿವೆ. ದೀರ್ಘಕಾಲ ಕುಳಿತು ಕೆಲಸ ಮಾಡುವುದರಿಂದ ದೇಹದಲ್ಲಿ ಉಪ್ಪು, ಖನಿಜಗಳ ಅಸಮತೋಲನ ಉಂಟಾಗಿ ಕಿಡ್ನಿ ಸ್ಟೋನ್ ಆಗುತ್ತದೆ. ಆಯುರ್ವೇದ ಮತ್ತು ಮನೆ ಪಥ್ಯಗಳನ್ನು ಇಂಥ ಕಾಯಿಲೆಗಳನ್ನು ನಿಯಂತ್ರಿಸಲು ಸಹಜ ಪರಿಹಾರ. ಕಿಡ್ನಿ ಸ್ಟೋನಿಗೆ ಗೋಕ್ಷುರು, ಪಾಷಾಣಭೇದ ಕಷಾಯ ಮತ್ತು ಸಾಕಷ್ಟು ನೀರು ಕುಡಿಯುವುದು ಅವಶ್ಯಕ. ಪರಿಣಾಮಕಾರಿ ಮಧುಮೇಹ ನಿಯಂತ್ರಣಕ್ಕೆ ಕ್ಯಾರೆಟೇರಸ್, ಮೆಂತೆ ಬೀಜ ಹಾಗೂ ಬೆಳ್ಳುಳ್ಳಿ ಸೇವನೆ ಉತ್ತಮ. ಹಾಗೂ ಬಾಳೆಹಣ್ಣಿನ ದಿಂಡಿನ ರಸ ಕೂಡ ಉತ್ತಮವಾಗಿದೆ. ಹೃದಯ ಕಾಯಿಲೆ ತಡೆಯಲು ಉಪ್ಪು, ಎಣ್ಣೆ ಕಡಿಮೆ ಮಾಡಿ ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇವಿಸುವುದು ಮುಖ್ಯ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವೇತನ ನ್ಯಾಯ ದೊರೆತರೆ ಮಾತ್ರ ನೌಕರರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಲು ಸಾಧ್ಯ. ಸರ್ಕಾರವು ಸಾರಿಗೆ ನೌಕರರ ವೇತನ, ಪಿಂಚಣಿ ಹಾಗೂ ಸೌಲಭ್ಯಗಳನ್ನು ಸುಧಾರಿಸಬೇಕು. ಆರೋಗ್ಯ ಸಮಸ್ಯೆಗಳಿಗೂ ನಿಯಮಿತ ವೈದ್ಯಕೀಯ ತಪಾಸಣೆ, ಯೋಗ, ಧ್ಯಾನ, ಆಯುರ್ವೇದ ಪರಿಹಾರಗಳನ್ನು ನೌಕರರು ಪಾಲಿಸಿದರೆ ದೀರ್ಘಕಾಲ ಆರೋಗ್ಯಕರ ಜೀವನ ಸಾಧ್ಯ. ಇಂಥ ಬದಲಾವಣೆಗಳಿಂದಲೇ ಸಮಾಜಕ್ಕೆ ಉತ್ತಮ ಸಾರಿಗೆ ಸೇವೆ ನೀಡಲು ನೌಕರರು ಶಕ್ತಿಯುತವಾಗಿ ಕೆಲಸ ಮಾಡಬಹುದು. ಅವರಿಗೆ ಸರಿಯಾದ ವೇತನವನ್ನು ನೀಡಿದರೆ ಸಂಸ್ಥೆಗೆ ಸರಿಯಾದ ಸೇವೆ ನೀಡಲು ಶಕ್ತಿಯುತವಾಗಿ ಕೆಲಸ ಮಾಡಬಹುದಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮಧುಮೇಹ ಸಾರಿಗೆ ನೌಕರರಲ್ಲಿ ವೇಗವಾಗಿ ಹರಡುತ್ತಿರುವ ಕಾಯಿಲೆ. ಹೆಚ್ಚಿನ ಮಾನಸಿಕ ಒತ್ತಡ, ಅವ್ಯವಸ್ಥಿತ ಆಹಾರ ಪದ್ಧತಿ ಮತ್ತು ವ್ಯಾಯಾಮದ ಕೊರತೆ ಇದಕ್ಕೆ ಪ್ರಮುಖ ಕಾರಣಗಳಾಗಿವೆ. ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ಪ್ರತಿದಿನ ಕನಿಷ್ಠ ಅರ್ಧ ಗಂಟೆ ನಡೆ ಅಥವಾ ಯೋಗ ಅಭ್ಯಾಸ ಅಗತ್ಯ. ಇದರಿಂದ ನೌಕರರ ಶಕ್ತಿಯು ಹೆಚ್ಚುತ್ತದೆ ಮತ್ತು ಕಾಯಿಲೆ ನಿಯಂತ್ರಣದಲ್ಲಿ ಇರುತ್ತದೆ. ಮನೆಮದ್ದುಗಳಿಂದ ಶ್ವಾಸಕೋಶ ಶುದ್ಧೀಕರಣ. ಬಸ್ಸಿನಲ್ಲಿ ಧೂಳು, ಹೊಗೆ ಉಸಿರಾಡಬೇಕಾಗುತ್ತದೆ. ಶ್ವಾಸಕೋಶ ಆರೋಗ್ಯ ಕಾಪಾಡಲು ಮನೆಮದ್ದು ತುಳಸಿ ಕಷಾಯ ಕುಡಿಬೇಕು. ಅದರಲ್ಲಿ ಮೆಣಸು, ಇದರಿಂದ ಕೆಮ್ಮು, ಶೀತ ನಿವಾರಣೆ ಆಗ್ತದೆ. ಚವನ್ಪ್ರಾಶ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ದಿನಾಲು ಸ್ವಲ್ಪ 2 ಚಮಚೆ ಚವನ್ಪ್ರಾಶ್ ಸೇವನೆ ಮಾಡಬೇಕು. ನೆನಪು ಶಕ್ತಿ ಮತ್ತು ಮೆದುಳಿನ ಚೇತರಿಕೆಗೆ ಮನೆಮದ್ದು ದ್ರಾಕ್ಷಿ, ಬಾದಾಮಿ ಹಾಲು ಮೆದುಳು ಶಕ್ತಿ ಕೊಡುತ್ತದೆ. ಬ್ರಾಹ್ಮಿ ಮತ್ತು ನೆನಪಿನ ಶಕ್ತಿ, ಏಕಾಗ್ರತೆ ಹೆಚ್ಚಿಸುತ್ತದೆ. ಹುಬ್ಬಳ್ಳಿಯಲ್ಲಿ ಅಕ್ಷಯ್ ಕಾಲೋನಿ ವಿದ್ಯಾನಗರದಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಜೊಮ್ಯಾಟೊ ಆರ್ಡರ್ ಮಾಡಿರಿ, ದೇಶೀಯ ಊಟವನ್ನು ಪಡೆಯಿರಿ. ಮಾಮ್ಸ್, ಇದರ ಹೆಸರು ಮಾಮ್ಸ್ ಫ್ಲೇವರ್ಸ್. ಜೊಮ್ಯಾಟೊದಿಂದ ಆರ್ಡರ್ ಮಾಡಿದ್ರೆ ಮಾತ್ರ ಇಲ್ಲಿಂದ ಊಟ ಸಿಗುತ್ತದೆ. ಇವರ ನಂಬರ್ 9844096473, 8618519886. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಅಂತಿಮವಾಗಿ ಹೇಳಬೇಕಂದ್ರೆ ಸ್ನೇಹಿತರೆ, ವೇತನ ಪರಿಷ್ಕರಣೆ ವಿಳಂಬ ಮಾಡಿದರೂ ನಾವು ಆರೋಗ್ಯದ ಕಡೆ ಗಮನವಿರಬೇಕು. ನಿಯಮಿತವಾಗಿ ಶುಗರ್ ಲೆವೆಲ್ ಪರೀಕ್ಷಿಸಿಕೊಳ್ಳಿ, ವೈದ್ಯರ ಸಲಹೆ ಪಡೆಯಿರಿ, ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಳಿ. ಆರೋಗ್ಯವೇ ನಿಜವಾದ ಸಂಪತ್ತು. ನೀವು ನಿಮ್ಮ ಆರೋಗ್ಯಕ್ಕಾಗಿ, ಮಧುಮೇಹ, ಕಿಡ್ನಿ ಸ್ಟೋನ್ಗಾಗಿ ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ. ಕೊನೆಯ ಸಂದೇಶ, KSRTC ನೌಕರರು ಮಾತ್ರವಲ್ಲ, ಎಲ್ಲರೂ ಈ ಉಪಾಯಗಳನ್ನು ಪಾಲಿಸಿದರೆ ಜೀವಾಣುಗಳ ಉತ್ಪಾದನೆ ಸ್ವಾಭಾವಿಕವಾಗಿ ನಡೆಯುತ್ತದೆ. ಶಸ್ತ್ರಚಿಕಿತ್ಸೆ ತಪ್ಪಿಸಬಹುದು, ದೀರ್ಘಾಯುಷ್ಯ ಪಡೆಯಬಹುದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನೈಸರ್ಗಿಕ ಮಾರ್ಗವೇ ಶ್ರೇಷ್ಠ. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಬೇರೆಯವರಿಗೆ ಶೇರ್ ಮಾಡಿರಿ, ಅವರಿಗೂ ಉಪಯೋಗವಾಗಲಿ. ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.